Chetak ಟಿವಿಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ ಚೇತಕ್ ಟಿವಿ. ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಚೇತಕ್ ಟಿವಿ ನ್ಯೂಸ್. ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ.
ಧಾರವಾಡ ಯುವಕನ ಅಹಂಕಾರ ಕಿರುಚಿತ್ರ. ನಮಸ್ಕಾರ ವೀಕ್ಷಕರೇ, ಚೇತಕ್ ಟಿವಿಗೆ ಸ್ವಾಗತ. ನಾನು ಶಾಂಭವಿ ರಘು. ಕೇವಲ ಒಂದೇ ತಾಸಿನಲ್ಲಿ ಸ್ಕ್ರಿಪ್ಟ್ ಬರೆದು ಸಾಮಾಜಿಕ ಸಂದೇಶ ನೀಡಿದ ಸಮೀರ್ ತಡಸ್ ಮೂಲತಃ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಕುನ್ನೂರು ಗ್ರಾಮದ ಯುವಕ. ಪ್ರಸ್ತುತ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿಭಾಗದಲ್ಲಿ ದ್ವಿತೀಯ ವರ್ಷ ಸ್ನಾತಕೋತ್ತರ ಅಧ್ಯಯನ ಮಾಡುತ್ತಿದ್ದು, ಕಾಲೇಜಿನ ಬಿಡುವಿನ ಸಮಯದಲ್ಲಿ ಅಹಂಕಾರ ಎಂಬ ಕಿರುಚಿತ್ರದ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಿದ್ದಾರೆ. ಕಿರುಚಿತ್ರಗಳು ದಾರಿ ತಪ್ಪುತ್ತಿರುವ ಮನಸ್ಸುಗಳನ್ನು ಸರಿದಾರಿಗೆ ತರುವಲ್ಲಿ ಮಹತ್ವದ ಪಾತ್ರ ನಿರ್ವಹಿಸುತ್ತವೆ. ಸಣ್ಣ ಕಥೆಯಲ್ಲೇ ಹೇಳಬೇಕಾಗಿದ್ದನ್ನ ಅಚ್ಚುಕಟ್ಟಾಗಿ ಹೇಳಬಿಡಬಹುದು ಎನ್ನುವುದಕ್ಕೆ ಅಹಂಕಾರಂ ಕಿರುಚಿತ್ರವೇ ಸಾಕ್ಷಿಯಾಗಿದೆ. ಹಿಂದೆ ದಾರಿ ತಪ್ಪಿದ ಸಮಾಜವನ್ನು ಸರಿದಾರಿಗೆ ತರಲು ದಾಸರು ಶರಣ ಪದಗಳನ್ನು, ವಚನಗಳನ್ನು ರಚಿಸಿ ಅವುಗಳನ್ನು ಜನಸಾಮಾನ್ಯರಿಗೆ ತಲುಪುವಂತೆ ಮಾಡುತ್ತಿದ್ದ ದಿನಗಳೇ ಅದ್ಭುತ. ಆಗ ಯಾವುದೇ ಮಾಧ್ಯಮಗಳು ಕೂಡ ಅಸ್ತಿತ್ವದಲ್ಲಿ ಇರಲಿಲ್ಲ. ಈಗ ನಮ್ಮ ಕೈಯಲ್ಲೇ ಜಗತ್ತಿದೆ. ಆ ಜಗತ್ತಿನ ಮೂಲಕ ಸಮೀರ್ ತಡಸ್ ಅವರು ರಚಿಸಿದ, ನಿರ್ದೇಶನ ಮಾಡಿದ ಜೊತೆಗೆ ಮುಖ್ಯ ಪಾತ್ರವನ್ನು ನಿರ್ವಹಿಸಿದ ಅಹಂಕಾರಂ ಕಿರುಚಿತ್ರ ಈಗಿನ ಕಾಲದ ಯುವ ಜನತೆಗೆ ಮನಸ್ಥಿತಿಯನ್ನು ಅನಾವರಣ ಮಾಡಿದೆ. ಅಜಿತ್ ಪಾಟೀಲ್ ಅವರು ತಂದೆಯ ಪಾತ್ರವನ್ನು ನಿರ್ವಹಿಸಿದ್ದು, ಕೊನೆವರೆಗೂ ಹೀಗೆ ತಂದೆಯೊಬ್ಬ ತನ್ನ ಮಗನ ಹಿತವನ್ನೇ ಬಯಸುತ್ತಾನೆ ಎನ್ನುವುದನ್ನ ಈ ಚಿತ್ರದಲ್ಲಿ ತೆರೆದಿಡಲಾಗಿದೆ. ಆದರೆ ಮಗ ಕಾಲೇಜು ಓದುವ ಸಂದರ್ಭದಲ್ಲೇ ಚಟಕ್ಕೆ ದಾಸನಾದರೆ ಕಾಲ ಹೇಗೆ ಉತ್ತರ ಕೊಡುತ್ತದೆ ಎನ್ನುವುದನ್ನ ಪ್ರಾಧ್ಯಾಪಕರ ಪಾತ್ರ ನಿರ್ವಹಿಸಿದ ಮಂಜುನಾಥ್ ಅಡಿಗಲ್ ಅವರು ಎಲ್ಲ ವಿದ್ಯಾರ್ಥಿಗಳಿಗೂ ಪಾತ್ರದಲ್ಲಿನ ವಿದ್ಯಾರ್ಥಿಗಳಿಗೆ ಎಚ್ಚರಿಕೆ ನೀಡುವುದರ ಮೂಲಕ ಸಂದೇಶ ನೀಡಿದ್ದಾರೆ. ಮಹಾಂತೇಶ್ ಮತ್ತು ಶಾಂಭವಿ ಸ್ನೇಹಿತರ ಪಾತ್ರದಲ್ಲಿ, ಶಿವಕೀರ್ತಿ ಮತ್ತು ಬಸವರಾಜ್ ಸ್ನೇಹಿತರ ಪಾತ್ರದಲ್ಲಿ ಜೀವ ತುಂಬಿದ್ದಾರೆ. ಎಂಡಿಟಿ ಫಿಲ್ಮ್ಸ್ ಅಂಡ್ ವ್ಲಾಗ್ಸ್ನವರು ಈ ಕಿರುಚಿತ್ರ ನಿರ್ವಹಿಸಿದ್ದು, ಯುವ ಜನಾಂಗ ಈ ಕಿರುಚಿತ್ರ ವೀಕ್ಷಿಸಿ ಪಾಠ ಕಲಿತರೆ ಸುಂದರ ಸಮಾಜ ನಿರ್ಮಾಣ ಸಾಧ್ಯ. ಇಂತಹ ಇನ್ನಷ್ಟು ಸದಭಿರುಚಿ ಚಿತ್ರಗಳು ತಂಡದಿಂದ ಮತ್ತಷ್ಟು ಬರಲಿ ಎಂದು ಚೇತಕ್ ಟಿವಿ ಹಾರೈಸುತ್ತಿದೆ.